ಹರಿ ಓಂ, ನಮಸ್ತೆ. ಸನಾತನ ಸಂಸ್ಕೃತಿಗೆ ಸ್ವಾಗತ. Welcome back to my channel Sanjana Creations. ಸ್ನೇಹಿತರೆ, ಈ ದಿನದ ಶ್ಲೋಕದಲ್ಲಿ ಮತ್ತೊಂದು ಗಣೇಶನ ಕುರಿತಾದ ಶ್ಲೋಕ. ಫ್ರೆಂಡ್ಸ್, ಯಾವತ್ತೂ ಭಗವದ್ಗೀತೆ ಇರ್ಬೋದು ಅಥವಾ ಶ್ಲೋಕಗಳಿರ್ಬೋದು, ಓನ್ಲಿ ಅದು ಕೇವಲ ಸಂಸ್ಕೃತದ ಲ್ಯಾಂಗ್ವೇಜಲ್ಲೇ ಇರ್ತದೆ. ಅದರ ಅರ್ಥಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು, ಕನ್ನಡದಲ್ಲಿ ಮಾಡ್ಬೋದು, ಇಂಗ್ಲೀಷಲ್ಲಿ ಕೂಡ ನಾನು ಹೇಳ್ತಾ ಇದ್ದೇನೆ, ಕನ್ನಡದಲ್ಲಿ ಕೂಡ ಹೇಳ್ತಾ ಇದ್ದೇನೆ. ಸೊ ಸೊ ಶ್ಲೋಕಗಳು ಅಥವಾ ಭಗವದ್ಗೀತೆ ಅದು ಕೇವಲ ಸಂಸ್ಕೃತದ ಮೂಲ ಗ್ರಂಥ. ಮೂಲ ಗ್ರಂಥವನ್ನು ಅವಲೋಕಿಸಿದಾಗ ಅದು ಸಂಸ್ಕೃತದಲ್ಲೇ ಇದೆ. ಓಕೆನಾ? ಸೊ
ಈ ದಿನ ಮತ್ತೊಂದು ಗಣೇಶನ ಶ್ಲೋಕದೊಂದಿಗೆ.
shuklam Bharadaram ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಇದರ ಅರ್ಥ,
ಶ್ವೇತವಸ್ತ್ರಧಾರಿಯೇ, ಚಂದ್ರನಂತೆ ಕಾಂತಿಯುಳ್ಳವನೇ, ಸರ್ವವ್ಯಾಪ್ತನೇ, ಹೇ ಚತುರ್ಭುಜನೇ, ಪ್ರಸನ್ನನಾದ ಮುಖವುಳ್ಳವನೇ, ನಮಗೆ ಯಾವುದೇ ವಿಘ್ನ ಬರದಂತೆ ಕಾಪಾಡು.
ಇದರ ಅರ್ಥವನ್ನ ನೋಡಿದ್ರಿ, ಕೇಳಿದ್ರಿ, ಪ್ರತಿಯೊಬ್ಬರೂ ಕಲಿತಿರಿ. ನಮ್ಮ ಸನಾತನ ಸಂಸ್ಕೃತಿಯನ್ನ ಉಳಿಸಿ, ಬೆಳೆಸಿ, ಕಲಿಯಿರಿ, ಕಲಿಸಿರಿ. ನಮಸ್ಕಾರ. ಮುಂದಿನ ಶ್ಲೋಕದೊಂದಿಗೆ ಮತ್ತೊಮ್ಮೆ ನಿಮ್ಮೊಂದಿಗೆ.